ಈ ಒಂದು ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ ನಾಳೆ ಮೇ ಏಳನೇ ತಾರೀಕಿನಲ್ಲಿರುವ ನಮ್ಮ ಭಾರತ ದೇಶದ ಸಾರ್ವತ್ರಿಕ ಚುನಾವಣೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನ ತಾವು ಪ್ರಚಂಡ ಬಹುಮತದಿಂದ ಹಸ್ತದ ಗುರುತಿಗೆ ಮತವನ್ನು ನೀಡಿ ತಾವು ಆಶೀರ್ವದಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡು ಒಂದು ಕಡೆ ಇವತ್ತು ಬದಲಾವಣೆ ಆಂಗಿದೆ ಕಾರಣ ಇಷ್ಟೇ ಕಾಂಗ್ರೆಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷವನ್ನ ತೂಗಿ ಸಂದರ್ಭದಲ್ಲಿ ಅಭಿವೃದ್ಧಿಗೆ ಕಂಕಣಬದ್ದಾಗಿರುವಂತಹ ಪಕ್ಷ ಏಕೈಕ ಪಕ್ಷ ಅದು ನಮ್ಮ ಹೆಮ್ಮೆಯ ಕಾಂಗ್ರೆಸ್ ಪಕ್ಷ ಅನ್ನುವಂತ ಮಾತನ್ನ ಈ ಸಾಲ ಇವತ್ತು ತಾವು ಕಂಡು ಎರಡ್ ಸಾವಿರದ ಹದಿಮೂರರ ಚುನಾವಣೆಗಿಂತ ಪೂರ್ವದಲ್ಲಿ ಏನು ನೂರ ಅರವತ್ತೈದು ಭರವಸೆಗಳ ಕೊಟ್ಟಿದ್ರು ಅದರ ಪೈಕಿ ನೂರ ಅರವತ್ತೈದು ಭರವಸೆಗಳನ್ನ ಈಡೇರಿಸಿ ಇವತ್ತು ಅನೇಕ ಭಾಗಗಳು ಅನೇಕ ಯೋಜನೆಗಳನ್ನ ಕೊಡುದ್ರ ಮುಖಾಂತರ ನಮ್ಮ ಇಡೀ ಭಾರತ ದೇಶದಲ್ಲಿ ಒಬ್ಬ ಅತ್ಯಂತ ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿ ಯಾರೇ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಇಪ್ಪತ್ ಮೂರ ಚುನಾವಣೆಗಿಂತ ಪೂರ್ವದಲ್ಲಿ ಏನು ನಮ್ಮ ಪಕ್ಷದ ಪ್ರಣಾಳಿಕೆಯ ಐದು ಗ್ಯಾರಂಟಿಗಳನ್ನ ಮನೆ ಮನೆಗೆ ಕಾಡನ್ನ ಹಚ್ಚುವುದರ ಮುಖಾಂತರ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ತಮಗೆ ಮಾತನ್ನು ಕೊಟ್ಟಿದ್ರು ನಾವು ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಕೆಲವೇ ಕೆಲವು ದಿನಗಳಲ್ಲಿ ನೀವು ಐದು ಭರವಸೆಗಳನ್ನು ಈಡೇರಿಸಿ ನಿಮ್ಮ ಮನೆ ಮನೆಗೆ ಮನೆ ಮುಗಿಸುವಂತ ಕೆಲಸವನ್ನು ಮಾಡ್ತೀವಿ ಅಂತ ಮಾತನ್ನು ಕೊಟ್ಟಿದ್ರು ಅದೇ ರೀತಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಅದೇ ತಿಂಗಳಲ್ಲಿ ಐದು ಯೋಜನೆಗಳನ್ನ ಮನೆ ಮನೆಗೆ ಮುಗಿಸುವಂತ ಕೆಲಸವನ್ನು ಮಾಡಿದಂತ ಏಕೈಕ ಪಕ್ಷ ಅವರು ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಪಕ್ಷ ಅನ್ನುವಂತ ಮಾತನ್ನು ಒಂದು ವೇಳೆ ಉಳಿದಂತೆ ನಡೆಯುವಂತ ಪಕ್ಷ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಜೊತೆಗೆ ನಮ್ಮ ಸವಲತ್ತು ಎಲ್ಲಮ್ಮ ಬಂದಂತ ಕ್ಷೇತ್ರ ಅದಾಗಿರುವಂತ ಅಭಿವೃದ್ಧಿಯನ್ನು ಕೂಡ ಎರಡು ನಿಮಿಷ ಹೇಳಬೇಕಾಗುತ್ತೆ ಒಂದು ವೇಳೆ ಇವತ್ತು ನಮ್ಮ ಸೌದತ್ತಿ ಇತಿಹಾಸ ಕರ್ನಾಟಕದ ಇತಿಹಾಸದಲ್ಲಿ ಗೃಹ ಪ್ರಥಮ ಬಾರಿಗೆ ಸೌದತ್ತಿ ಎಲ್ಲಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಸೌದತ್ತಿ ಎಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿಗಾಗಿ ಇವತ್ತು ಬಜೆಟ್ ನಲ್ಲಿ ಉಲ್ಲೇಖವಾಗಿರುವಂತಹ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಅಂತ ಮತ್ತೊಮ್ಮೆ ಸಿದ್ದರಾಮಯ್ಯ ಇವತ್ತು ಸೌದತ್ತಿಯಲ್ಲಿ ಸೋದತ್ತಿ ಅಲ್ಲವೂ ಮತಕ್ಷೇತ್ರ ಈ ಭಾಗದಲ್ಲಿರತಕ್ಕಂತ ಜನರ ಒಂದು ಕೂಗು ಸತ್ಯಗಿರಿ ಏರ್ ನೀರಾವರಿಯನ್ನ ಸತತವಾಗಿ ಬಹಳಷ್ಟು ವರ್ಷಗಳಿಂದ ನಮ್ಮ ವ್ಯವಸ್ಥೆಯ ಲೋಕಾಭಿವೃದ್ಧಿ ಇಲಾಖೆಯಿಂದ ಹೆಚ್ಚು ಅನುದಾನವನ್ನು ಕ್ಷೇತ್ರಕ್ಕೆ ಇವತ್ತು ನಮ್ಮ ಹುನೋಳಿ ಮತ್ತು ಎರಗಟ್ಟೆಯಲ್ಲಿ ಕುಡಿಯುವ ನೀರಿನ ಬಹಳಷ್ಟು ಅಭಾವ ಇರುವುದರಿಂದ ನಗರಾಭಿವೃದ್ಧಿ ಸಚಿವರಾದ ವೈದ್ಯ ಸುರೇಶ್ ಅವರು ಈ ಒಂದು ಎರಗಟ್ಟೆ ಗ್ರಾಮಕ್ಕೆ ಮೂವತ್ತೈದು ಕೋಟಿ ರೂಪಾಯಿಗಳನ್ನ ಕುಡಿ ಇಪ್ಪತ್ನಾಲ್ಕು ತಾಸಿನ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಎಲ್ಲರೂ ಕೂಡ ನೀಡಿರ್ತಾರೆ ಹೀಗಾಗಿ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಹಿರಿಯ ವರಿಷ್ಠರಿಗೆ ನನ್ನ ಕ್ಷೇತ್ರ ಜನರ ಮುಖಾಂತರ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಿ ಇನ್ನು ನಮ್ಮ ವರಿಷ್ಠರು ಸಾಕಷ್ಟು ಮಾತನಾಡಲಿದ್ದಾರೆ ಮುಂದಿನ ದಿನಮಾನಗಳಲ್ಲಿ ಈ ಕ್ಷೇತ್ರದ ಜನ ಜನರ ಒಂದು ಏನು ಮನೆ ನೀಡುವಂತ ಮತಕ್ಕಾಗಿ ನಮ್ಮೆಲ್ಲರ ಋಣ ತೀರಿಸುವಂತ ಕೆಲಸವನ್ನ ಖಂಡಿತ ಮಾಡ್ತೀವಿ ಕೊನೆಯದಾಗಿ ಒಂದೇ ಒಂದು ಇವತ್ತು ಈ ಸವಲತ್ತುಗಳನ್ನ ತಕ್ಷಣದಲ್ಲಿ ಇರ್ತಕ್ಕಂಥ ಇಂದಿರಾಗಾಂಧಿ ಅಣೆಕಟ್ಟನ ನಮ್ಮ ಕಾಂಗ್ರೆಸ್ ಪಕ್ಷ ಕಟ್ಟಿದ ನಂತರ ನಲವತ್ತು ವರ್ಷದ ಹಿಂದೆ ಏನು ಒಂದು ನಾಲ್ಕು ಏನು ನೀರಾವರಿಗಳನ್ನ ಇಲ್ಲಿ ಅಳವಡಿಸಿದ್ರು ಸಿಂಗಾರ ಏನು ನೀರಾವರಿ ಎರಗಟ್ಟಿ ಏನು ನೀರಾವರಿ ಕಟ್ಟಮಳ್ಳಿ ಏನು ನೀರಾವರಿ ಮತ್ತು ಎಂಕ ಏನು ನೀರಾವರಿ ಇವೆಲ್ಲವನ್ನ ನಲವತ್ತು ವರ್ಷ ಹಿಂದೆ ಅಳವಡಿಸುವಂತಹ ನಮ್ಮ ಕಾಂಗ್ರೆಸ್ ಪಕ್ಷ ಇಪ್ಪ ಏನು ಮಾಡಿದಾರೆ ಅಂತ ಕೇಳಿದ್ರೆ ಇಪ್ಪತ್ತು ವರ್ಷದಲ್ಲಿ ಈ ಸೇದತ್ತು ಎಲ್ಲಮ್ಮ ಮತಕ್ಷೇತ್ರದಲ್ಲಿ नम्बर okay.